ನಮಸ್ಕಾರ ಇವತ್ತು ನಾವು ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಹ್ಮ್ ಕೆಲವು ಮೂಲ ದಾಖಲೆಗಳು ಸಿಕ್ಕಿವೆ ಅವು ಬಸವ ತತ್ವದ ವೈಜ್ಞಾನಿಕ ಚಿಂತನೆ ಬಗ್ಗೆ ಮಾತಾಡ್ತಾವೆ ಹೌದು ಅದನ್ನ ತೈಲತತ್ವ ಅಂತ ಇನ್ನೊಂದು ವ್ಯವಸ್ಥೆ ಜೊತೆ ಹೋಲಿಕೆ ಮಾಡಿರೋದು ಕೂಡ ಇದೆ ಕರೆಕ್ಟ್ ಈ ಮಾಹಿತಿ ಬಂದಿರೋದು ಆಕ್ಚುಲಿ ಒಂದು ಪಾದಯಾತ್ರೆ ಹಿನ್ನೆಲೆಯಲ್ಲಿ ನಂದಿ ಕೃಷಿ ಅಂದ್ರೆ ಎತ್ತುಗಳನ್ನು ಬಳಸಿ ಮಾಡೋ ಕೃಷಿ ಇದೆಯಲ್ಲ ಅದಕ್ಕೆ ಬೆಂಬಲ ಕೇಳಿ ವಿಜಯಪುರದಿಂದ ಬೆಂಗಳೂರಿಗೆ ಆಗಸ್ಟ್ ಶುರುವಾಗೋ ಪ್ಲಾನ್ ಹೌದು ಸೊ ಈ ಮೂಲಗಳ ಮುಖ್ಯ ಉದ್ದೇಶ ಏನು ಅಂದರೆ ಈ ಎರಡೂ ತತ್ವಗಳು ಬಸವ ತತ್ವ ಮತ್ತು ತೈಲತತ್ವ ಇವುಗಳ ನಡುವಿನ ವ್ಯತ್ಯಾಸಗಳನ್ನ ಹೇಳೋದು ಮತ್ತೆ ಅವು ಸಮಾಜ ಸಂಪನ್ಮೂಲ ಸಂಸ್ಕೃತಿ ಮೇಲೆ ಏನು ಪರಿಣಾಮ ಬೀರಬಹುದು ಅಂತ ಹೇಳೋದು ಇಲ್ಲಿ ತೈಲ ತತ್ವ ಅಂದ್ರೆ ಏನು ಅಂತ ಸ್ಪಷ್ಟಪಡಿಸ್ಬಿಡೋಣ ಮೂಲಭೂತವಾಗಿ ಪೆಟ್ರೋಲಿಯಂ ಆಧಾರಿತ ಶಕ್ತಿ ಅಲ್ವಾ ಹೌದು ಪೆಟ್ರೋಲಿಯಂ ಶಕ್ತಿ ಮತ್ತೆ ಆಧುನಿಕ ಕೈಗಾರಿಕಾ ಕೃಷಿ ಪದ್ಧತಿಗಳು ಆ ವ್ಯವಸ್ಥೆಯನ್ನೇ ತೈಲ ತತ್ವ ಅಂತ ಇಲ್ಲಿ ಕರೆದಿರೋದು ಸರಿ ಹಾಗಾದ್ರೆ ಈ ಮೂಲಗಳ ಕೇಂದ್ರವಾದ ಏನು ಮುಖ್ಯವಾಗಿ ಏನ್ ಹೇಳ್ತಾ ಇದಾರೆ ಅವ್ರು ಹೇಳೋದು ಎತ್ತುಗಳನ್ನ ಬಳಸಿ ಕೃಷಿ ಮಾಡೋ ನಂದಿ ಕೃಷಿಕರು ಇದಾರಲ್ಲ ಅವರೇ ಬಸವ ತತ್ವದ ಅಡಿಪಾಯ ಅಂತ ಓಹೋ ಮತ್ತೆ ಇದು ಸಮಾಜದ ಒಳಿತಿಗೆ ಒಳ್ಳೇದು ಇದನ್ನ ಆಧುನಿಕ ವಿಜ್ಞಾನ ಕೂಡ ಒಪ್ಪುತ್ತೆ ಅಂತ ಪ್ರತಿಪಾದಿಸ್ತಾರೆ ಇದು ಇದು ಕುತೂಹಲ ಕೆರಳಿಸುತ್ತೆ ಅಂದ್ರೆ ಹೇಗೆ ಈ ಹೋಲಿಕೆ ಮಾಡಿದರೆ ಇವೆರಡಕ್ಕೂ ಖಂಡಿತ ಮೂಲಗಳು ಸ್ಪಷ್ಟವಾಗಿ ವ್ಯತ್ಯಾಸಗಳನ್ನು ಗುರುತಿಸಿವೆ ಮೊದಲನೇದಾಗಿ ಶಕ್ತಿಯ ಮೂಲ ನಂದಿ ವರ್ಸಸ್ ತೈಲ ಅದೇ ಆಮೇಲೆ ಸಂಪನ್ಮೂಲ ಬಳಕೆ ನವೀಕರಿಸಬಹುದಾದ ಸಂಪನ್ಮೂಲ ಬಸವ ತತ್ವದಲ್ಲಿ ನವೀಕರಿಸಲಾಗದ ಸಂಪನ್ಮೂಲ ತೈಲ ತತ್ವದಲ್ಲಿಯೇ ಅಂತ ಅಧಿಕಾರ ಮತ್ತು ಸಂಪತ್ತು ಹೇಗೆ ಹಂಚಿಕೆಯಾಗಿದೆ ಅನ್ನೋದು ಕೂಡ ವಿಕೇಂದ್ರೀಕೃತ ಮತ್ತು ಕೇಂದ್ರೀಕೃತ ಅಂದ್ರೆ ಒಂದು ಕಡೆ ಅಧಿಕಾರ ಹಂಚೋಗಿರುತ್ತೆ ಇನ್ನೊಂದು ಕಡೆ ಒಂದೇ ಕಡೆ ಸೇರಿರುತ್ತೆ ಅಂತ ನಿಖರವಾಗಿ ಆಮೇಲೆ ಅವಲಂಬನೆ ವಿಷಯದಲ್ಲಿ ಸ್ವಾವಲಂಬಿ ವರ್ಸಸ್ ಪರಾವಲಂಬಿ ಸರಿ ಕೊನೆಯದಾಗಿ ಸಮಾಜದ ಆರೋಗ್ಯ ಒಂದು ಆರೋಗ್ಯಯುತ ಸಮಾಜ ಇನ್ನೊಂದು ರೋಗಗ್ರಸ್ತ ಸಮಾಜ ಅಂತ ಹೋಲಿಸಿದಾರೆ ಅಬ್ಬಾ ಹಾಗಾದ್ರೆ ಇದು ಬರೀ ಕೃಷಿ ವಿಧಾನದ ಅಷ್ಟೇ ಅಲ್ಲ ಇದೊಂದು ಸಂಪೂರ್ಣ ಜೀವನ ದೃಷ್ಟಿಕೋನಗಳ ನಡುವಿನ ಆಯ್ಕೆಯನ್ನು ಹೌದು ಮತ್ತೆ ಈ ದಾಖಲೆಗಳಿದೆಯಲ್ಲ ಬಸವಣ್ಣನವರ ಕಾಯಕ ಮತ್ತು ಸಮಾನತೆಯ ತತ್ವಗಳನ್ನ ನಂದಿ ಕೃಷಿಯ ಸ್ವಾವಲಂಬನೆ ಮತ್ತು ವಿಕೇಂದ್ರೀಕೃತ ಸ್ವರೂಪಕ್ಕೆ ಲಿಂಕ್ ಮಾಡ್ತವೆ ಓ ಹಾಗಾಗಿನೇ ಅವರು ಸರ್ಕಾರಕ್ಕೆ ಕೆಲವು ಬೇಡಿಕೆಗಳನ್ನ ಇಟ್ಟಿರೋದು ಅದೇ ಕಾರಣಕ್ಕೆ ಕೆಲವು ನಿರ್ದಿಷ್ಟ ನೀತಿಗಳನ್ನ ಜಾರಿಗೆ ತನ್ನಿ ಅಂತ ಒತ್ತಾಯ ಮಾಡೋ ಪ್ರಸ್ತಾಪ ಇದೆ ಯಾವ ತರದ ನೀತಿಗಳು ಏನ್ ಕೇಳ್ತಿದರೆ ಮುಖ್ಯವಾಗಿ ಮೂರು ಬೇಡಿಕೆಗಳನ್ನು ನೋಡಬಹುದು ಒಂದು ನಂದಿ ಕೃಷಿಕರಿಗಾಗಿ ಮುಂದಿನ ಹತ್ತು ವರ್ಷಗಳ ಕಾಲ ರಾಜ್ಯ ಬಜೆಟ್ನ ಹತ್ತು ಪರ್ಸೆಂಟ್ ಮೀಸಲಿಡಬೇಕು ಅಂತ ಹತ್ತು ಪರ್ಸೆಂಟ್ನೇದು ಪ್ರತಿ ಜೋಡಿ ಎತ್ತುಗಳನ್ನ ಸಾಕಾಣಿಕೆ ಮಾಡೋಕೆ ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅಂತ ಹನ್ನೊಂದು ಸಾವಿರ ಪ್ರತಿ ತಿಂಗಳು ಹೌದು ಮಣ್ಣು ಉಳಿಸಿ ಅಭಿಯಾನ ಇದೆಯಲ್ಲ ಅಂಶಗಳನ್ನ ಜಾರಿಗೊಳಿಸಬೇಕು ಅಂತ ಗಮನಿಸಬೇಕಾದ ಅಂಶ ಅಂದ್ರೆ ಈ ನೀತಿಗಳನ್ನ ನೇರವಾಗಿ ಬಸವ ಸಂಸ್ಕೃತಿಯ ರಕ್ಷಣೆಗೆ ಜೋಡಿಸಿದ್ದಾರೆ ಅಲ್ವಾ ನೀರು ಆಹಾರ ಬೆಳೆ ವೈವಿಧ್ಯತೆ ಜೀವ ವೈವಿಧ್ಯತೆ ದೇಸಿ ಹಸುಗಳು ಕೂಡು ಕುಟುಂಬ ಸಂಸ್ಕೃತಿ ಉದ್ಯೋಗ ಓಕೆ ಅಷ್ಟೇ ಅಲ್ಲ ಸಂವಿಧಾನ ಧರ್ಮ ಇವೆಲ್ಲ ಸಂರಕ್ಷಣೆ ಆಗ್ತವೆ ಅಂತ ಹೇಳಲಾಗಿದೆ ಸಂರಕ್ಷಣೆ ಸರಿ ಇದಕ್ಕೆ ವಿರುದ್ಧವಾಗಿ ತೈಲ ತತ್ವದಲ್ಲಿ ಅಂದ್ರೆ ಈಗಿನ ಪೆಟ್ರೋಲಿಯಂ ಆಧಾರಿತ ಪದ್ಧತಿಯಲ್ಲಿ ಇವೆಲ್ಲವೂ ನಾಶ ಆಗ್ತವೆ ಅಂತ ವಾದ ಮಾಡಲಾಗಿದೆ ಅಂದ್ರೆ ಇವರ ಪ್ರಕಾರ ಸಾಂಪ್ರದಾಯಿಕ ಕೃಷಿಯನ್ನ ಬೆಂಬಲಿಸೋದು ಕೇವಲ ಆರ್ಥಿಕ ಅಥವಾ ಪರಿಸರದ ಪ್ರಶ್ನೆ ಅಲ್ಲ ಖಂಡಿತ ಅಲ್ಲ ಅದು ನಮ್ಮ ಸಮಾಜದ ರಚನೆ ನಮ್ಮ ಸಾಂವಿಧಾನಿಕ ಮೌಲ್ಯಗಳು ಇವುಗಳ ರಕ್ಷಣೆಗೆ ಸಂಬಂಧಿಸಿದ್ದು ಅಂತ ಹೇಳ್ತಿದ್ದಾರೆ ಹೌದು ಇದು ತುಂಬಾ ಆಳವಾದ ಮಾತು ಮತ್ತೆ ಈ ವಾದಕ್ಕೆ ಇನ್ನೊಂದು ಸಾಂಸ್ಕೃತಿಕ ಆಯಾಮ ಕೂಡ ಕೊಡ್ತಾರೆ ಗೊತ್ತಾ ಹೇಗೆ ಭಾರತೀಯ ಸಮಾಜದಲ್ಲಿ ನಂದಿಗೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ತೋರ್ಸೋಕೆ ಉದಾಹರಣೆಗಳನ್ನ ಕೊಡ್ತಾರೆ ಓ ಹೌದಾ ಯಾವ ತರಹದ ಉದಾಹರಣೆಗಳು ನಮ್ಮ ಸಂವಿಧಾನದ ಮೊದಲ ಪುಟದ ಮೇಲೆ ಒಂದು ಮುದ್ರೆ ಇದೆಯಲ್ಲ ಹೌದು ಅಶೋಕ ಸ್ತಂಭದ ಕೆಳಗೆ ಅದರಲ್ಲಿ ನಂದಿ ಇದೆ ಅಂತಾರೆ ಕೆಲವು ರಾಜಕೀಯ ಪಕ್ಷಗಳ ಚಿಹ್ನೆಗಳು ಈಗ ಇಲ್ದಿದ್ರೂ ಹಿನ್ನೆ ಇದ್ವೋ ಮೊನ್ನೆ ಸುದ್ದಿಯಲ್ಲಿದ್ದ ಸೆಂಗೋಲ್ ಆ ರಾಜದಂಡದ ಮೇಲೆ ನಂದಿ ಇದೆ ಕೆಲವು ಯೂನಿವರ್ಸಿಟಿಗಳ ಲಾಂಛನಗಳಲ್ಲಿ ನೋಡಬಹುದು ಮನೆ ಪೂಜೆಗಳಲ್ಲಿ ಬಸವಣ್ಣನವರ ವಚನಗಳ ಅಂಕಿತ ನಾಮ ಕೂಡಲ ಸಂಗಮ ದೇವ ಅನ್ನೋದ್ರಲ್ಲಿರೋ ನಂದಿ ಉಲ್ಲೇಖ ದೇವಸ್ಥಾನಗಳಲ್ಲಿ ಹಬ್ಬಗಳಲ್ಲಿ ಹೀಗೆ ಹಲವು ಕಡೆ ನಂದಿಯ ಪ್ರಾಮುಖ್ಯತೆಯನ್ನ ಎತ್ತಿ ತೋರಿಸ್ತಾರೆ ಈ ಎಲ್ಲಾ ಉದಾಹರಣೆಗಳನ್ನ ಯಾಕೆ ಕೊಡ್ತಿದ್ದಾರೆ ನಂದಿ ಕೃಷಿ ಅನ್ನೋದು ಬರೀ ವ್ಯವಸಾಯ ಅಲ್ಲ ಅದು ನಮ್ಮ ಸಂಸ್ಕೃತಿಯ ಒಂದು ಭಾಗ ಅಂತ ಹೇಳೋಕ್ನಾ ಖಚಿತವಾಗಿ ಅದನ್ನೇ ಬಲಪಡಿಸೋಕೆ ಪ್ರಯತ್ನಿಸ್ತಿದ್ದಾರೆ ಕೃಷಿ ಪದ್ಧತಿ ನಮ್ಮ ಸಾಂಸ್ಕೃತಿಕ ಅಸ್ಮಿತೆಯ ಜೊತೆ ಬೆರೆತ್ ಹೋಗಿದೆ ಅನ್ನೋದು ಅವರ ವಾದ ಸರಿ ನಂದಿ ಕೃಷಿ ತಂತ್ರಜ್ಞಾನವನ್ನ ನಾವು ಪ್ರೋತ್ಸಾಹಿಸ್ತರೆ ನಮಗೆ ಒಳ್ಳೆ ಸತ್ವಯುತ ವೈವಿಧ್ಯಮಯ ಆಹಾರ ಉತ್ಪನ್ನಗಳು ಸಿಗುತ್ತೆ ಜೊತೆಗೆ ಬಯೋಗ್ಯಾಸ್ ಉತ್ಪಾದನೆ ಮಾಡಬಹುದು ಇದರಿಂದ ಹಳ್ಳಿಗಳು ಸ್ವಾವಲಂಬಿ ಆಗ್ತವೆ ಮತ್ತು ಅಂತಿಮವಾಗಿ ರಾಷ್ಟ್ರವೇ ಸ್ವಾವಲಂಬಿ ಆಗುತ್ತೆ ಅನ್ನೋದು ಅವರ ಅಭಿಪ್ರಾಯ ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ನಾವು ಮುಖ್ಯವಾಗಿ ಗಮನಿಸಿದ್ದು ಏನು ಅಂದ್ರೆ ಈಗಿನ ತೈಲ ತತ್ವ ಆಧಾರಿತ ವ್ಯವಸ್ಥೆಗೆ ಒಂದು ಪರ್ಯಾಯವಾಗಿ ಬಸವ ತತ್ವದ ಜೊತೆ ಸೇರ್ಕೊಂಡಿರೋ ನಂದಿ ಕೃಷಿಯನ್ನ ಪ್ರಸ್ತಾಪ ಮಾಡುತ್ತಿದ್ದಾರೆ ಹೌದು ಇದನ್ನ ವೈಜ್ಞಾನಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಮಹತ್ವದ್ದು ಅಂತ ಹೇಳ್ತಿದ್ದಾರೆ ಅದಕ್ಕೆ ಪೂರಕವಾಗಿ ಕೆಲವು ನೀತಿಗಳನ್ನು ಸೂಚಿಸಿದ್ದಾರೆ ಸಾಂಸ್ಕೃತಿಕ ಉಲ್ಲೇಖಗಳನ್ನು ಕೊಟ್ಟಿದ್ದಾರೆ ಅಂತ ನೋಡಿದೆ ಹೌದು ಇದು ಖಂಡಿತವಾಗಿಯೂ ಒಂದು ದೊಡ್ಡ ಬದಲಾವಣೆಯ ಪ್ರಸ್ತಾಪ ಈಗಿನ ಸಿಸ್ಟಂನಿಂದ ಈ ಹೇಳಿದ ಮಾಡೆಲ್ಗೆ ಹೋಗೋದು ಎಷ್ಟು ಸರಿ ಅದರ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ ಖಂಡಿತ ಕೊನೆಯದಾಗಿ ಒಂದು ಆಲೋಚನೆಗೆ ಹಚ್ಚುವ ವಿಷಯ ಅಂದ್ರೆ ಈ ದಾಖಲೆಗಳು ಹೇಳೋ ಹಾಗೆ ಕೃಷಿ ಪದ್ಧತಿಗಳಿಗೂ ಒಂದು ಸಮಾಜದ ಅಥವಾ ರಾಷ್ಟ್ರದ ಸಂಸ್ಕೃತಿ ಆಧ್ಯಾತ್ಮಿಕತೆ ಮೂಲ ಮೌಲ್ಯಗಳಿಗೂ ನಿಜವಾಗ್ಲೂ ಅಷ್ಟು ಆಳವಾದ ಸಂಬಂಧ ಇದೆಯಾ ಹೌದು ಈ ಮೂಲಗಳು ಕೊಟ್ಟಿರೋ ಎಲ್ಲಾ ಸಾಂಸ್ಕೃತಿಕ ಚಿಹ್ನೆಗಳನ್ನು ನೋಡಿದ್ರೆ ಅವರ ದೃಷ್ಟಿಕೋನದಲ್ಲಿ ಕೃಷಿ ಪದ್ಧತಿಗಳು ನಮ್ಮ ರಾಷ್ಟ್ರೀಯ ಅಸ್ಮಿತೆಯ ಜೊತೆ ಎಷ್ಟು ಆಳವಾಗಿ ಹೆಣೆದುಕೊಂಡಿವೆ ಇದು ನಾವು ನೀವು ಯೋಚಿಸಬೇಕಾದ ಒಂದು ಪ್ರಶ್ನೆ ಅನಿಸುತ್ತೆ